Dakshina Kannada ಜಿಲ್ಲಾ ಬೌದ್ಧ ಮಹಾಸಭಾ Mangalore ಹಾಗೂ ಅಭಯಾಶ್ರಯ ಅಸೈಗೋಳಿ ಆಶ್ರಯದಲ್ಲಿ ಬುದ್ಧ ಜಯಂತಿ ಆಚರಣೆ ಅಸೈಗೋಳಿ ಅಭಯಾಶ್ರಯ ಸಭಾಂಗಣದಲ್ಲಿ ಗುರುವಾರ ನಡೆಯಿತು. ಪ್ರಾರಂಭದಲ್ಲಿ ಅಸೈಗೋಳಿ ಮೈದಾನದಿಂದ ಅಭಯಾಶ್ರಯದ ಓಂ ಧ್ಯಾನ ಮಂದಿರದವರೆಗೆ ಪಾದಯಾತ್ರೆ ನಡೆಯಿತು. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದ ಚೇತವನ ಬುದ್ಧ ವಿಹಾರದ ಧರ್ಮತಿಸ್ಸ ಬಂತೇಜ ಅವರು ಬುದ್ಧವಂದನೆ, ಜಯಮಂಗಳ ಗಾಥ, ಮಹಾಮಂಗಳ ಪಠಣ ಹಾಗೂ ಲೋಕಶಾಂತಿಗಾಗಿ ಧ್ಯಾನ, ಮೈತ್ರಿ ಧ್ಯಾನ ಮತ್ತು ಧಮ್ಮೋಪದೇಶವನ್ನು ನಡೆಸಿಕೊಟ್ಟರು.
ಬುದ್ಧ ಅಂತರಂಗದಲ್ಲಿ ಯುದ್ಧ ಮಾಡಿ ಜಯವನ್ನು ಪಡೆದವರು. ಬುದ್ಧನ ಪ್ರೇರಣೆಯೊಂದಿಗೆ ಇನ್ನೊಬ್ಬರಿಗೆ ಒಳಿತನ್ನು ಮಾಡುವುದರ ಜೊತೆಗೆ ಸಕಲ ಜೀವರಾಶಿಯಲ್ಲೂ ಕರುಣೆಯನ್ನು ಬೆಳೆಸೋಣ ಎಂದರು.
ಬುದ್ಧರನ್ನು ನೆನೆಸ್ಕೊಳ್ತೀವಿ ಅಂತಂದರೆ ಧರ್ಮದ ಮೂಲಕ ನೆನೆಸ್ಕೊಳ್ತೀವಿ. ಶರೀರ ಅದು ಇರುತ್ತೆ, ನಾಶ ಆಗತ್ತೆ. ಹುಟ್ಟಿರ್ತಕ್ಕಂಥ ಎಲ್ಲ ಜೀವಿಗಳು, ಸೃಷ್ಟಿಯಾದಂಥ ಎಲ್ಲ ವಸ್ತುಗಳು ಕೂಡ ನಾಶ ಹೊಂದುವ ಗುಣವನ್ನು ಹೊಂದಿದೆ. ಆದ್ದರಿಂದ ಶರೀರ ಉಳಿಯಲ್ಲ. ಆದರೆ ಅವರು ಬೋಧಿಸಿರ್ತಕ್ಕಂಥ ಆ ಸತ್ಯ ಈ ಜಗತ್ತಿನಲ್ಲಿ ಅಜರಾಮರವಾಗಿ ಉಳ್ಕೊಂಡಿದ್ದಾವೆ. ಈ ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥ ಬುದ್ಧ, ಧಮ್ಮ, ಸಂಘ ಜಗತ್ತಿನಾದ್ಯಂತ ಇವತ್ತು ಸತ್ಯವನ್ನು ಸಾರಿಕೊಂಡು ಅಜರಾಮರವಾಗಿ ಬೆಳೆದು ನಿಂತಿದ್ದಾವೆ. ಬುದ್ಧ ಅಂದರೆ ಏನು? ಇವತ್ತು ಬಹಳ ಜನರಿಗೆ ತಪ್ಪು ಕಲ್ಪನೆಗಳಿದ್ದಾವೆ ಅಥವಾ ತಪ್ಪು ಸಂದೇಶಗಳು ರವಾನೆ ಆಗ್ತಾ ಇದ್ದಾವೆ. ಒಂದ್ಸರಿ ಒಬ್ಬ ಕೇಳ್ತಾನೆ, ದ್ರೋಣ ಅಂತಕ್ಕಂಥ ಒಬ್ಬ ಬ್ರಾಹ್ಮಣ ಕೇಳ್ತಾನೆ, ಯಾರು ನೀವು? ದೇವರ, ದೇವದೂತರ, ಗಂಧರ್ವರ ಅಂತ ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತಾನೆ. ಭಗವಾನ್ ಅವಾಗ ಎಲ್ಲ ಕಾಲದಲ್ಲೂ ಹೇಳ್ತಾರೆ, ಅಲ್ಲ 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 ಅಂತ ಹೇಳ್ಬಿಡ್ತಾರೆ. ಕೊನೆ ಕೇಳ್ತಾರೆ, ನೀವು ಮನುಷ್ಯರ ಅಂತ. ಆಗ ಭಗವಾನ್ ಹೇಳ್ತಾರೆ, ನಾನು ಮನುಷ್ಯನೂ ಅಲ್ಲ ಅಂತ.
ಅವಾಗ ಅವರು ಹೇಳ್ತಾರೆ, ಹಾಗಾದ್ರೆ ಯಾರು ಅಂತ ಕೇಳಿದಾಗ, ಅಭಿನ್ನೇಯಂ ಅಭಿಜ್ಞಾತಂ ಭಾವಿತಭ್ಯಂಚ ಭಾವಿತಂ ಪಹೀನಾಮೇ ಪಹೀನಂತಿ ತಸ್ಮಾ ಬುದ್ಧೋಸ್ಮಿ ಬ್ರಾಹ್ಮಣ. ಏನೆಲ್ಲ ಅಭಿನ್ನೇಯಂ ಅಭಿಜ್ಞಾತಂ ತಿಳ್ಕೊಳ್ಳುವಂಥದ್ದು ಏನೆಲ್ಲ ಇದೆ. ಜಗತ್ತಂದ್ರೆ ಏನು, ಹುಟ್ಟಂದ್ರೆ ಏನು, ಸಾವು ಅಂದ್ರೆ ಏನು, ಯಾಕೆ ಸಾಯ್ತವೆ, ಮನಸ್ಸಂದ್ರೆ ಏನು, ಶರೀರ ಅಂದ್ರೆ ಏನು, ಈ ಶರೀರ ಹೆಂಗೆ ನಡೆಯುತ್ತೆ, ಈ ಮನಸ್ಸು ಹೆಂಗೆ ನಡೆಯುತ್ತೆ, ಇದಕ್ಕೇನು ಕಾರಣ, ಇದರ ಸೃಷ್ಟಿ ಎಲ್ಲಿಂದ ಆಗಿದೆ, ಯಾರು ಕಂಟ್ರೋಲ್ ಮಾಡ್ತಾ ಇರೋದು, ಇದರ ವಾಸ್ತವ ಸತ್ಯ ಏನು ಅನ್ನೋದನ್ನು ಅನುಭವದಿಂದ ನೋಡಿದ್ರು. ಅದೆಲ್ಲವನ್ನ ತಿಳ್ಕೊಂಡ್ಬಿಟ್ರು. ಆ ಎಲ್ಲ ಅರಿವು ಅವ್ರಿಗೆ ಬಂದ್ಬಿಡ್ತು. ಬೋಧಿಜ್ಞಾನ ಅಂದರೆ ಅದನ್ನು ಕರೆಯೋದು. ಅಭಿಜ್ಞೇಯಂ ಅಭಿಜ್ಞಾತಂ ಭಾವಿತ ಪಂಚಭಾವಿತಂ.
ದಕ್ಷಿಣ ಕನ್ನಡ ಜಿಲ್ಲಾ ಬೌದ್ಧ ಮಹಾಸಭಾದ ಅಧ್ಯಕ್ಷರಾದ ಎಂ ವಿ ಪದ್ಮನಾಭ ಅಧ್ಯಕ್ಷತೆ ವಹಿಸಿದ್ದರು. ಅಸೈಗೋಳಿ ಅಭಯಾಶ್ರಯದ ಅಧ್ಯಕ್ಷರಾದ ಶ್ರೀನಾಥ್ ಹೆಗಡೆ ಭಾಗವಹಿಸಿದ್ದರು. ಉಪಾಧ್ಯಕ್ಷರಾದ ಲಕ್ಷ್ಮಣ ವಾಮಂಜೂರು, ಪ್ರಧಾನ ಕಾರ್ಯದರ್ಶಿ ಎಸ್ ಆರ್ ಲಕ್ಷ್ಮಣ, ಜತೆ ಕಾರ್ಯದರ್ಶಿ ಭಾಸ್ಕರ ಕೋತೂರು, ಖಜಾಂಚಿ ಶಶಿಕಲಾ, ಸಂಘಟನಾ ಕಾರ್ಯದರ್ಶಿಗಳಾದ ಸುಂದರ್ ಉಳ್ಳಾಲ್, ದಿನೇಶ್ ಮೂಳೂರು, ಶಿವರಾಮ್ ಪೇಜಾವರ ಭಾಗವಹಿಸಿದ್ದರು.